ವಾಸ್ತುವಿನ ರೀತಿಲಿ ಒಂದೇ ಮನೆಗೆ ಮೂರು ಬಾಗಿಲು ಇಡ್ಬೋದಾ ಅಥವಾ ಒಂದು ಮನೆಗೆ ಮೂರು ಬಾಗಿಲು ಯಾವ ರೀತಿ ಬರಬಾರ್ದು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ಮನೆಗೆ ಈ ರೀತಿ ಒಂದು ಬಾಗಿಲು ಇದ್ಮೇಲೆ ಅದೇ ಕನೆಕ್ಷನ್ ನೋಡಿ, ಇದು ಇಲ್ಲೇ ಕನೆಕ್ಷನ್ ಇದೆ, ಮಾಸ್ಟರ್ ಬೆಡ್ರೂಮ್ ಇದೆ, ಕಿಚನ್ ಇದೆ. ಆದರೆ ಮೂರು ಬಾಗಿಲು ತಪ್ಪಾಗುತ್ತೆ ನೋಡಿ. ಈ ಒಂದೇ ಲೈನ್ಗೆ ಮೂರು ಬಾಗಿಲು ಕೊಡೋದ್ರಿಂದ ಇದು ಪೂರ್ವದ ಬಾಗಿಲು, ಇದು ಈಸ್ಟ್ ಡೋರ್, ಇದು ನಾರ್ತ್ ಈಸ್ಟ್ ಡೋರ್, ಇದೆರಡು ಓಕೆ. ಇದು ರಾಂಗ್ ಆಗುತ್ತೆ, ಪೂರ್ವ ಆಗ್ನೇಯದ ಬಾಗಿಲಾಗುತ್ತೆ. ಹಾಗಾಗಿ ಮೂರು ಬಾಗಿಲು ಈ ರೀತಿ ಬರಬಾರ್ದು. ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಒಂದು ಮನೆಗೆ ಮೂರು ಬಾಗಿಲುಗಳು ಅಂದರೆ ಒಂದೇ ಮನೆಗೆ ಮೂರು ಬಾಗಿಲು ಇಡೋದ್ರಿಂದ ವಾಸ್ತುವಿನ ರೀತಿ ನಮಗೆ ಏನು ಸಮಸ್ಯೆ ಆಗುತ್ತೆ, ಮೂರು ಬಾಗಿಲು ಇಡೋದ್ರಿಂದ ಒಳ್ಳೆಯದ ಕೆಟ್ಟದ್ದ, ಯಾವ ರೀತಿ ಮೂರು ಬಾಗಿಲು ಇರಬೇಕು, ಯಾವ ರೀತಿ ಮೂರು ಬಾಗಿಲು ಇರಬಾರ್ದು ಅನ್ನೋದರ ವಾಸ್ತುವಿನ ವಿಚಾರ ನಿಮಗೆ ಪರಿಪೂರ್ಣವಾಗಿ ವಿವರಿಸಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳ್ತೀನಿ ಅಂತಂದರೆ, ಈ ಹಿಂದೆ ನನಗೆ ಒಬ್ಬರು ಕಸ್ಟಮರು ಫೋನ್ ಮಾಡಿದರು, ಸರ್ ನಿಮ್ಮ ವಿಡಿಯೋಗಳು ತುಂಬ ಚೆನ್ನಾಗಿ ಬರ್ತಾ ಇದೆ, ಒಂದು ಮನೆಗೆ ಮೂರು ಬಾಗಿಲು ಇಡ್ಬೋದಾ ಅಂತ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಕೆಲವೊಂದು ವಿಧಾನಗಳಿದ್ದಾವೆ, ಯಾವ ರೀತಿ ಮೂರು ಬಾಗಿಲು ಬರಬಾರ್ದು, ಯಾವ ರೀತಿ ಬರಬೇಕು ಅಂತ ಅವರಿಗೆ ಫೋನಲ್ಲಿ ಹೇಳಿದೆ. ಹಾಗಾಗಿ ಈ ದಿನ ವಾಸ್ತುವಿನ ರೀತಿಲಿ ಒಂದೇ ಮನೆಗೆ ಮೂರು ಬಾಗಿಲು ಇಡ್ಬೋದಾ ಅಥವಾ ಒಂದು ಮನೆಗೆ ಮೂರು ಬಾಗಿಲು ಯಾವ ರೀತಿ ಬರಬಾರ್ದು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ನೀವು ಬೆಲ್ ಬಟನ್ ಒತ್ತೋದ್ರಿಂದ, ಶೇರ್ ಮಾಡೋದ್ರಿಂದ ಹತ್ತಾರು ಜನಕ್ಕೆ ಅದು ಹೋಗುತ್ತೆ, ತಲುಪುತ್ತೆ. ಅದರಿಂದ ಸುಮಾರು ಜನ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ವಾಸ್ತುಗೆ ಮಾಡ್ಕೊಳೋದಕ್ಕೆ ಇದು ಉಪಯುಕ್ತ ಆಗುತ್ತೆ ಅಂತ. ಅದೇ ರೀತಿ ನಮ್ಮ IRRA VAASTU ಚಾನಲ್ಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅದಲ್ಲದೆ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಅದು ಪರಿಪೂರ್ಣವಾಗಿ ಯಾವ ರೀತಿ ಮೂರು ಬಾಗಿಲು ಬರಬಾರ್ದು, ಯಾವ ರೀತಿ ಮೂರು ಬಾಗಿಲು ಬಂದರೆ ನಮಗೆ ತೊಂದರೆ ಇಲ್ಲ ಅನ್ನೋದು ತುಂಬ ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗುತ್ತೆ. ಆದ್ದರಿಂದ ಈ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ವಾಸ್ತು ವಿಚಾರನೇ ಅಷ್ಟು. ಇದು ಏನಪ್ಪ ನಮಗೆ ಅರ್ಥ ಆಗೋದಿಲ್ಲ ಅಂತ ಕೆಲವರು ಅಂದ್ಕೊಬೋದು. ಅದನ್ನು ತಿಳ್ಕೊಳೋದಕ್ಕೆ ಹಿಡಿದ್ರೆ ತುಂಬ ಒಳ್ಳೆಯ ವಿಚಾರ ವಾಸ್ತು ಅನ್ನೋದು. ಅದು ತುಂಬ ನಿಮಗೆ ಅನುಕೂಲನೂ ಕೊಡುತ್ತೆ, ಒಳ್ಳೆ ರೀತಿಯ ಬೆಳವಣಿಗೆ ಆಗೋದಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ನೀವು ವಾಸ್ತುವಿನ ರೀತಿ ವಾಸ್ತುವಿನ ತಿಳ್ಕೊಂಡು ಮನೆ ಮಾಡಿಕೊಂಡ್ರೆ ಅದು ನಿಮಗೆ ತುಂಬ ಅನುಕೂಲ ಕೊಡುತ್ತೆ. ನೀವು ನಿಮ್ಮದು ಬೇರೆ ಏನೇ ಒಂದು ನೀವು ನಂಬಿಕೆ ಇದ್ದರೂ ಅದು ಒಳ್ಳೆಯದೇ. ಆದರೆ ಈ ಪಂಚಭೂತಗಳನ್ನೋದೇನಿದೆ, ಗಾಳಿ, ಬೆಳಕು, ನೀರು, ಆಕಾಶ, ಭೂಮಿ ಅನ್ನೋದೇನು ಪಂಚಭೂತಗಳಿದೆ, ಅದು ಪಂಚಭೂತಗಳನ್ನೋದು ವಾಸ್ತುವಿನ ವಿಚಾರದಲ್ಲಿ ಪ್ರಕೃತಿಯ ಜೊತೆಯಲ್ಲಿ ಹೊಂದ್ಕೊಂಡು ಹೋಗೋದಾಗಿರುತ್ತೆ. ಹಾಗಾಗಿ ನೀವು ವಾಸ್ತುವಿನ ರೀತಿ ಮಾಡಿಕೊಂಡ್ರೆ ಅದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೀವು ವಾಸ್ತು ಅನ್ನೋದು ಹೇಗೆ ಅಂತಂದರೆ, ಒಂದು ಗುಂಡೇಟು ಅಂದರೆ ಬಂದೂಕಿನ ಏಟಿಗಾದರೂ ತಪ್ಪಿಸ್ಕೊಳ್ಬೋದು, ಆದರೆ ವಾಸ್ತುವಿನ ಏಟಿಗೆ ತಪ್ಪಿಸ್ಕೊಳೋದಕ್ಕಾಗೋದಿಲ್ಲ. ನನ್ನ 23 ವರ್ಷದ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಕಾರಣಕ್ಕೂ ನೀವು ಯಾವುದೇ ಒಂದು ಏಟಿಂದನೂ ತಪ್ಪಿಸ್ಕೊಬೋದು, ಯಾವುದೇ ಒಂದು ಇದರಿಂದನೂ ನೀವು ತಪ್ಪಿಸ್ಕೊಬೋದು, ಸಮಸ್ಯೆಯಿಂದ ತಪ್ಪಿಸ್ಕೊಬೋದು. ನೀವು ಯಾವುದೇ ಕಾರಣಕ್ಕೂ ವಾಸ್ತುವಿನ ವಿರುದ್ಧವಾಗಿ ಹೋದರೆ ಅದರಿಂದ ನೀವು ಸಮಸ್ಯೆಗಳು ಗ್ಯಾರಂಟಿ. ಹಾಗಾಗಿ ಹೇಳ್ತಾ ಇದ್ದೇನೆ, ನನ್ನ ಅನುಭವದಲ್ಲಿ ನೀವು ಬಂದೂಕಿನ ಏಟು ಗುಂಡೇಟಿಗಾದರೂ ತಪ್ಪಿಸ್ಕೊಳ್ಬೋದು, ವಾಸ್ತುವಿನ ಏಟಿಗೆ ತಪ್ಪಿಸ್ಕೊಳೋದಕ್ಕಾಗಲ್ಲ. ಹಾಗಾಗಿ ಆದಷ್ಟು ಸಾಧ್ಯವಾದಷ್ಟು ವಾಸ್ತುನ ತಿಳ್ಕೊಂಡು ಅಥವಾ ಒಳ್ಳೆ ವಾಸ್ತು ಸಲಹೆಗಾರರನ್ನ ಕರೆಸಿ ನೀವು ವಾಸ್ತುವಿನ ರೀತಿಯಲ್ಲಿ ಮಾಡ್ಕೊಳೋದ್ರಿಂದ ನಿಮಗೆ ಅದು ತುಂಬ ಏಳಿಗೆ ಕೊಡುತ್ತೆ ಅಂತ ಹೇಳಬಲ್ಲೆ. ಈ ದಿನ ವಾಸ್ತುವಿನ ವಿಚಾರ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಮೊದಲಿಗೆ ನಾನು ಪೂರ್ವದ ರಸ್ತೆಯ ಒಂದು ಉದಾಹರಣೆಯಾಗಿ ತೆಗೆದುಕೊಂಡಿದ್ದೇನೆ. ಅದು ಉತ್ತರದ ರಸ್ತೆ ಆಗಲಿ ಅಥವಾ ದಕ್ಷಿಣದ ರಸ್ತೆಯೇ ಆಗಲಿ ಅಥವಾ ಪಶ್ಚಿಮದ ರಸ್ತೆಯೇ ಆಗಲಿ, ಯಾವುದೇ ರಸ್ತೆಗಾಗಲಿ. ನೋಡಿ, ಇದು ಪೂರ್ವದ ರಸ್ತೆಗೆ ಪೂರ್ವ ಈಶಾನ್ಯದ ಬಾಗಿಲು ಓಕೆ. ಅದೇ ರೀತಿ ಇದು ಪೂರ್ವದ ಮಧ್ಯ ಬಾಗಿಲು ಓಕೆ. ಇದು ಪೂರ್ವ ಆಗ್ನೇಯಕ್ಕೆ ಬರುತ್ತೆ. ಹಾಗಾಗಿ ಒಂದೇ ಮನೆಗೆ ಈ ಬಾಗಿಲಲ್ಲಿ ಹೋಗಿ ಈ ಬಾಗಿಲಿಂದ ಕನೆಕ್ಷನ್ ಇದ್ದು ಈ ಬಾಗಿಲಿಗೆ ಬರೋದ್ರಿಂದ ಇದು ಪೂರ್ವ ಆಗ್ನೇಯದ ಬಾಗಿಲಾಗುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಬಾಗಿಲು ಬರಬಾರ್ದು, ಇದು ರಾಂಗ್. ಪೂರ್ವ ಆಗ್ನೇಯದ ಬಾಗಿಲು ಬರೋದ್ರಿಂದ ಅನಾರೋಗ್ಯದ ಸಮಸ್ಯೆಗಳಾಗುತ್ತೆ, ಮತ್ತು ಕಳ್ಳತನಗಳಾಗುತ್ತೆ, ಅಗ್ನಿ ಅನಾಹುತಗಳಾಗುತ್ತೆ, ಮತ್ತು ಕಳ್ಳ ಕಾಕರ ಒಂದು ಸಮಸ್ಯೆಗಳಿಗೆ ಸಿಗಾಕೊಳ್ಬೇಕಾಗುತ್ತೆ, ಅನಾರೋಗ್ಯಗಳಿಗೆ ಈಡಾಗ್ತೀರಾ. ಹಾಗಾಗಿ ಮನೆ ಗಂಡು ಮಕ್ಕಳು ಸೋಮಾರಿಗಳಾಗ್ತಾರೆ. ಹಾಗಾಗಿ ಒಂದೇ ಮನೆಗೆ ಈ ರೀತಿ ಒಂದು ಬಾಗಿಲು ಇದ್ಮೇಲೆ ಅದೇ ಕನೆಕ್ಷನ್ ನೋಡಿ, ಇದು ಇಲ್ಲೇ ಕನೆಕ್ಷನ್ ಇದೆ, ಮಾಸ್ಟರ್ ಬೆಡ್ರೂಮ್ ಇದೆ, ಕಿಚನ್ ಇದೆ. ಆದರೆ ಮೂರು ಬಾಗಿಲು ತಪ್ಪಾಗುತ್ತೆ. ನೋಡಿ, ಈ ಒಂದೇ ಲೈನ್ಗೆ ಮೂರು ಬಾಗಿಲು ಕೊಡೋದ್ರಿಂದ ಇದು ಪೂರ್ವದ ಬಾಗಿಲು, ಇದು ಈಸ್ಟ್ ಡೋರ್, ಇದು ನಾರ್ತ್ ಈಸ್ಟ್ ಡೋರ್, ಇದೆರಡು ಓಕೆ. ಇದು ರಾಂಗ್ ಆಗುತ್ತೆ, ಪೂರ್ವ ಆಗ್ನೇಯದ ಬಾಗಿಲಾಗುತ್ತೆ. ಹಾಗಾಗಿ ಮೂರು ಬಾಗಿಲು ಈ ರೀತಿ ಬರಬಾರ್ದು. ಇನ್ನು ಕೆಲವರು ಉತ್ತರದ ಮೈನ್ ನೋಡಿ, ಹಿಂಗೆ ಮೂರು ಭಾಗ ಮಾಡಿದ್ರೆ ಇದು ಒಂದು ಡೋರು, ಇದೊಂದು ಡೋರು, ಇಲ್ಲೊಂದು ಡೋರು. ಈ ರೀತಿ ಮಾಡಿದಾಗ ಅದೇ ರೀತಿ ಸಮಸ್ಯೆ. ನೋಡಿ, ಇದು ಪೂರ್ವ ಉತ್ತರ ಈಶಾನ್ಯದ ಮೈನ್ ಡೋರು ಓಕೆ, ಇದು ಉತ್ತರದ ಮೈನ್ ಡೋರ್ ಓಕೆ. ಅದೇ ರೀತಿ ಇದು ಉತ್ತರ ವಾಯುವ್ಯದ ಡೋರ್ ಆಗುತ್ತೆ. ಆವಾಗ ಏನಾಗುತ್ತೆ, ಮನೆ ಒಳಗಡೆಯಿಂದ ಉತ್ತರ ವಾಯುವ್ಯದ ಡೋರ್ಗೆ ಎಂಟ್ರಿ ಆಗಬಾರ್ದು. ಆಗ ಈ ಡೋರ್ನ ಮುಚ್ಚಾಕಿ ವಿಂಡೋ ಮಾಡ್ಕೊಳ್ಳಿ. ಇದು ಎರಡು ಬಾಗಿಲು ಓಕೆ, ಅಥವಾ ಒಂದೇ ಬಾಗಿಲು ನಡೆಯುತ್ತೆ. ಅದೇ ರೀತಿ ವೆಸ್ಟ್ದು ಅದೇ ರೀತಿ ನೋಡಿ, ಇದು ಪಶ್ಚಿಮ ವಾಯುವ್ಯದ ಬಾಗಿಲು, ಇದು ಪಶ್ಚಿಮದ ಬಾಗಿಲು, ಇದು ನೈಋತ್ಯದ ಬಾಗಿಲು. ನೀವು ನೋಡಿ, ಈ ಬಾಗಿಲಿಂದನೂ ಓಡಾಡ್ತೀರಾ, ಈ ಬಾಗಿಲಿಂದನೂ ಓಡಾಡ್ತೀರಾ, ಇಲ್ಲೂ ಕನೆಕ್ಷನ್ ಇದ್ದರೆ ಅದು ಪಶ್ಚಿಮ ನೈಋತ್ಯದ ಬಾಗಿಲಾಗಿರುತ್ತೆ. ಅದೇ ರೀತಿ ದಕ್ಷಿಣ ಆಗ್ನೇಯದ ಬಾಗಿಲು, ದಕ್ಷಿಣದ ಬಾಗಿಲು, ದಕ್ಷಿಣ ನೈಋತ್ಯದ ಬಾಗಿಲು. ನೋಡಿ, ಇದು ಮಾಸ್ಟರ್ ಬೆಡ್ರೂಮ್ ಇರುತ್ತೆ ಅಥವಾ ಇಲ್ಲೆಲ್ಲ ಮಾಸ್ಟರ್ ಬೆಡ್ರೂಮ್ ಇರುತ್ತೆ. ಇದು ಮೂರು ಬಾಗಿಲು ಈ ರೀತಿ ಬರಬಾರ್ದು. ಪಶ್ಚಿಮ ನೈಋತ್ಯದ ಮೂರು ಬಾಗಿಲು ಬರಬಾರ್ದು, ಇದು ರಾಂಗು. ದಕ್ಷಿಣದ ಬಾಗಿಲು ಓಕೆ, ದಕ್ಷಿಣ ಆಗ್ನೇಯದ ಬಾಗಿಲು ಓಕೆ. ಈ ರೀತಿ ಮನೆಗಳಿಗೆ ಯಾವುದೇ ಕಾರಣಕ್ಕೂ ಉಚ್ಚ ಸ್ಥಾನಗಳಲ್ಲೇ ಬಾಗಿಲಿರಬೇಕು, ನೀಚ ಸ್ಥಾನಗಳಲ್ಲಿ ಬಾಗಿಲು ಬರಬಾರ್ದು. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೂ ಮೂರು ಬಾಗಿಲು ಈ ರೀತಿ ಮಾಡಬಾರ್ದು. ಇದು ತುಂಬ ದೋಷ ಆಗುತ್ತೆ ವಾಸ್ತುವಿನ ರೀತಿಯಲ್ಲಿ. ನೋಡಿ, ಉತ್ತರ ವಾಯುವ್ಯದ ಬಾಗಿಲು ಬಂದರೆ ಆ ಮನೆಯಲ್ಲಿ ಚಂಚಲ ಸ್ವಭಾವ, ಮನೆ ಹೆಣ್ಮಕ್ಳು ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ, ಕೋರ್ಟು ಕಚೇರಿ ಜಾಸ್ತಿ ಅಲ್ದಾಟ ಇರುತ್ತೆ. ಅದೇ ರೀತಿ ಪಶ್ಚಿಮದ ರಸ್ತೆಗೆ ಪಶ್ಚಿಮ ವಾಯುವ್ಯ ಪಶ್ಚಿಮದ್ದು ತುಂಬ ಒಳ್ಳೆಯದು. ಅದೇ ಪಶ್ಚಿಮ ನೈಋತ್ಯದ ಬಾಗಿಲಿದ್ದರೆ ಮನೆಯ ಗಂಡು ಮಕ್ಕಳಿಗೆ ಅದು ಕೆಟ್ಟದ್ದಾಗುತ್ತೆ. ಪಶ್ಚಿಮ ನೈಋತ್ಯದ ಬಾಗಿಲು ಮನೆಯ ಗಂಡು ಮಕ್ಕಳು, ಮನೆಯ ಯಜಮಾನ, ಮನೆಯ ದೊಡ್ಡ ಮಕ್ಕಳು ಆರೋಗ್ಯವಾಗಿ ಇರೋದಿಲ್ಲ, ಆಪ್ರೇಷನ್ಸ್ ಆಗುತ್ತೆ, ಆ ಮನೆಯಲ್ಲಿ ವಾಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮನೆಯ ಗಂಡು ಮಕ್ಕಳಿಗೆ, ಮನೆಯ ಯಜಮಾನಿಗೆ ಇದು ತುಂಬ ಕೆಟ್ಟದ್ದು. ಅದೇ ರೀತಿ ದಕ್ಷಿಣ ಆಗ್ನೇಯ ದಕ್ಷಿಣದ ಬಾಗಿಲು ಓಕೆ, ದಕ್ಷಿಣ ನೈಋತ್ಯದ ಬಾಗಿಲು ಮನೆಯ ಒಡತಿ, ಮನೆಯ ಹೆಣ್ಣು ಮಗಳಿಗೆ ಅದು ಆರೋಗ್ಯದ ಸಮಸ್ಯೆ ಕೊಡುತ್ತೆ, ಅಲ್ಲದೆ ಸಾಲಗಾರರಾಗಿ ಮಾಡುತ್ತೆ. ಮನೆಯ ಒಡತಿ ಮೇಜರ್ ಆಪ್ರೇಷನ್ಸ್ ಆಗುವಂಥ ಚಾನ್ಸಸ್ ಬರುತ್ತೆ ಜಾಸ್ತಿ. ಹಾಗಾಗಿ ದಕ್ಷಿಣ ನೈಋತ್ಯದ ಬಾಗಿಲು ಯಾವುದೇ ಕಾರಣಕ್ಕೂ ಇಟ್ಕೊಳ್ಬಾರ್ದು. ಒಂದು ಮನೆಗೆ ಮೂರು ಬಾಗಿಲು ಯಾವ ರೀತಿ ಇರಬಾರ್ದು, ಯಾವ ರೀತಿ ಇರಬಹುದು ಅನ್ನೋದರ ವಾಸ್ತು ವಿಚಾರ ನಿಮಗೆ ವಿವರಿಸಿದ್ದೇನೆ. ಅದೇ ರೀತಿ ಮುಂದಿನ ಸಂಚಿಕೆಗಳಲ್ಲಿ ನೇರವಾಗಿ ಮೂರು ಬಾಗಿಲು ಈ ರೀತಿ ಬರೋದು ಕೆಟ್ಟದ ಒಳ್ಳೆಯದ ಅನ್ನೋದನ್ನು ನಿಮಗೆ ವಿವರಿಸ್ತೇನೆ. ಅದಲ್ಲದೆ ಇನ್ನೂ ಬೇರೆ ಬೇರೆ ರೀತಿಯ ವಾಸ್ತುವಿನ ಟಿಪ್ಸ್ ಇರುತ್ತೆ. ಹಾಗಾಗಿ ನಮ್ಮ IRRA VAASTU ಚಾನಲ್ನ ಫಾಲೋ ಮಾಡ್ತಾಯಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದು ನಿಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಅಲ್ಲದೆ ಈ ದಿನದ ವಾಸ್ತು ವಿಚಾರ ನಿಮಗೆ ತುಂಬ ಉಪಯುಕ್ತವಾಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.